ಆರ್ಗ್ಯಾನಿಕ್ನ್ಯಾಗ ಈ ತರ ಗಿಡ ಬಂದೈತಿ ಅನ್ನೋದು ಇದ ಫಸ್ಟ್ ಟೈಮ್ ನಾನು ನೋಡಿದ್ದು.
ಹಾಂ ಹಾಂ ಈಗ ಹರಿದ್ರೆ ಎಷ್ಟು ಬರ್ಬೋದು ಈಗ?
ಇದು ಹರಿದ್ರೆ ಒಂದು 50 ಚೀಲ ಕಾಯಿ ಬರ್ಬೋದು ರೀ.
50 ಚೀಲ. ನಮಸ್ಕಾರ ಆತ್ಮೀಯ ರೈತ ಬಾಂಧವರಿಗೆ.
ನಮಸ್ಕಾರ.
ನಾವು ಗ್ರೋವೆಲ್ ಕಂಪನಿಯಿಂದ ಬಂದಿದ್ದೇವೆ. ಹಾವೇರಿ ಜಿಲ್ಲಾ ಬ್ಯಾಡಗಿ ತಾಲೂಕು ಸಿದ್ದಾಪುರ ಗ್ರಾಮದಲ್ಲಿ ಬಸವರಾಜ್, ಮನೆ ಅಡ್ರೆಸ್ ಏನ್ರಿ?
ಕಾಯಕದ ಅಂತ ಹೇಳ್ರಿ.
ಬಸವರಾಜ್ ಕಾಯಕದವರು ಇವರ ಚಿಲ್ಲಿ ಪ್ಲಾಟ್ ಮಾಡಿದ್ದಾರೆ 1 ಎಕರೆಗೆ. ಇವರು ಯಾವುದೇ ರೀತಿ ರಾಸಾಯನಿಕ ಬಳಕೆ ಮಾಡದೆ ಓನ್ಲಿ ಗ್ರೋವೆಲ್ ಉಪಯೋಗಿಸಿದ್ದಾರೆ. ಇದು ಬೆಳೆ ಯಾವ ರೀತಿ ಇದೆ, ಹೇಗಿದೆ, ಯಾವ ಥರ ಮಾಡಿದ್ದಾರೆ ಅಂತಕ್ಕಂಥದ್ದನ್ನು ಅವ್ರ ಮುಖಾಂತರನ ತಿಳಿದುಕೊಳ್ಳೋಣ ಬನ್ನಿ. ನಮಸ್ಕಾರ ರೀ.
ನಮಸ್ಕಾರ ಸರ್.
ನಿಮ್ಮ ಹೆಸರು ರೀ?
ಬಸವರಾಜ್ ಕಾಯಕದ ಅಂತ ಹೇಳ್ರಿ.
ಊರು ರೀ?
ಊರು ಸಿದ್ದಾಪುರ ಅಂತ ಹೇಳ್ರಿ.
ಇದು ಎಷ್ಟೈತಿ ರೀ ಹೊಲ?
ಇದು 1 ಎಕರೆ ರೀ.
1 ಎಕರೆ ಐತಿ.
ಹ್ಞೂ ರೀ.
ಇದು ಚಿಲ್ಲಿ ಮಾಡಿರಲ್ಲ, ಯಾವುದು ಇದು ತಳಿ ಬಂದು?
ಹ್ಞೂ ರೀ. ಇದು ತಳಿ ಬಂದು ವಾಸು ಅಂತ ಹೇಳ್ರಿ.
ವಾಸು ತಳಿ.
ಹ್ಞೂ ರೀ.
ಹಾಂ ಹಾಂ ಇದಕ್ಕೆ ಮಲ್ಚಿಂಗ್ ಮಾಡಿರಿ?
ಹಾಂ, ಮಲ್ಚಿಂಗ್ ಮಾಡಿದೆ.
ಹೌದ್ರಾ?
ಹಾಂ, ಡ್ರಿಪ್ ಮಾಡಿದೆ ರೀ.
ಡ್ರಿಪ್ ಮಾಡಿದಿರಿ. ಇದಕ್ಕೆ ಗೊಬ್ಬರ ಯಾವುದು ಉಪಯೋಗಿಸಿರಿ?
ಇದು ಫರ್ಟಿಲೈಸರ್ ಯಾವುದು ಯೂಸ್ ಮಾಡಿಲ್ಲ ರೀ.
ಹ್ಞೂ ರೀ.
ಗ್ರೋವೆಲ್ ಅಂತೇಳಿ ಒಂದು ಎರಡು ಸರಿ ಎರಡು ಡೋಸ್ ಕೊಟ್ಟಿದ್ದೆ.
ಹ್ಞೂ ರೀ.
ನೆಕ್ಸ್ಟ್ ಒಂದು NPK ಅಂತೇಳಿ ಗ್ರೋವೆಲ್ ಅವ್ರದ ಅವ್ರದ್ದು ಒಂದು NPK spray ಮಾಡಿದ್ದೆ, ಮತ್ತೆ ಬಿಟ್ಟರೆ ಬೇರೆ ಏನು ಮಾಡಿಲ್ಲ ರೀ.
ಹಾಂ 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 ಗ್ರೋವೆಲ್ ಕಂಪ್ನಿದು micro rich 5 litre can 2 ಸತಿ ಕೊಟ್ಟಿದ್ದೀರಿ.
ಹಾಂ, micro rich ಹಾಂ, ಎರಡು ಸರಿ ಎರಡು ಸರಿ ಕೊಟ್ಟಿದ್ದೀನಿ.
NPK ಒಂದು ಸತಿ ಸ್ಪ್ರೇ ಮಾಡಿದಿರಿ.
ಒಂದು ಸರಿ ಸ್ಪ್ರೇ ಆಗಿದೆ.
ಇದುವರೆಗೆ ಬೇರೆ ಯಾವುದು ಏನು ಮಾಡಿಲ್ಲ.
ಇಲ್ಲ ಇಲ್ಲ.
ಇದು ಯಾವ ರೀತಿ ಐತ್ರಿ ಕಾಯಿಗ?
ಈಗ ಚೆನ್ನಾಗೈತ್ರಿ ಕಾಯಿ.
ತೋರಿಸ್ರಿ ನೋಡೋಣ ಸ್ವಲ್ಪ. ಹಾಂ, ಏನು ರೇಟ್ ಐತ್ರಿ ಈಗ?
ರೇಟಿಂದ ಪ್ರಾಬ್ಲಮ್ ಆಗೈತೆ ಸರ್ ಇದು.
ಹಾಂ ಹಾಂ ಹಾಂ
ರೇಟು ನಮಗೆ ಮಾರ್ಕೆಟ್ ರೇಟ್ ಇದು ಆರ್ಗ್ಯಾನಿಕ್ ಬೆಳೆದವ್ರಿಗೆ ರೇಟ್ ಚೆನ್ನಾಗಿ ಸಿಗ್ತಾ ಇಲ್ಲ.
ಹ್ಞೂ ರೀ ಹ್ಞೂ ರೀ ಹ್ಞೂ ರೀ. ಈಗ ಹರಿದ್ರೆ ಎಷ್ಟು ಬರ್ಬೋದು ರೀ ಈಗ?
ಇದು ಹರಿದ್ರೆ ಒಂದು 50 ಚೀಲ ಕಾಯಿ ಬರ್ಬೋದು ರೀ.
50 ಚೀಲ. ರೇಟ್ ಏನು ಕೇಳ್ತಾರಂದ್ರಿ?
ರೇಟು 8 ರೂಪಾಯಿ ಕೇಳ್ತಾ ಇದ್ದಾರೆ.
ಹಾಂ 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 8 ರೂಪಾಯಿ ಕೇಳ್ತದಾರ.
8 ರೂಪಾಯಿ ಕೇಳ್ತಾ ಇದ್ದಾರೆ.
ಸಾವಯವದ ಬೆಳೆದು ಈ ರೀತಿ ಚೆನ್ನಾಗಿ ಬಂದಿರತಕ್ಕಂಥ ಬೆಳೆಗೆ ಡಿಮ್ಯಾಂಡ್ ಇಲ್ಲ.
ಹಾಂ, ಡಿಮ್ಯಾಂಡ್ ಇಲ್ಲ ಸರ್.
ಈಗ ಇದಕ್ಕೆ ಗ್ರೋವೆಲ್ ಕಂಪ್ನಿದು ಬಳಕೆ ಮಾಡಿದ್ರಲ್ಲ, ಈ ಖರ್ಚಿನ ವಿಚಾರದೊಳಗೆ ನಿಮ್ಮ ರಾಸಾಯನಿಕ ಮಾಡ್ತಾರಲ್ಲ ಬೇರೆಯವರು, ಆ ಖರ್ಚಿಗೂ ನಮ್ಮ ಗ್ರೋವೆಲ್ ಮೈಕ್ರೋ ರಿಚ್ಚು NPK ಇದನ್ನೆಲ್ಲ ಕೊಟ್ಟಿದ್ದಾವಲ್ಲ ನಿಮಗೆ, ಖರ್ಚಿನ ವಿಚಾರದಾಗ ನಿಮಗೆ ಏನು ಅನ್ನಿಸ್ತತ್ರಿ?
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ವರಿ ಅನ್ನಿಸ್ತತೋ, ಚೀಪ್ ಅನ್ನಿಸ್ತತೋ, ಯಾವ ರೀತಿ?
ಸರ್ ಚೀಪ್ ಆಗೈತೆ ರೀ ಈಗ ನನಗೆ.
ಹಾಂ
ಈಗ ಪದೇ ಪದೇ ಸ್ಪ್ರೇ ಅಂತೂ ಮಾಡಿಲ್ಲ.
ಹಾಂ ಹಾಂ ಹಾಂ
ಈಗ ನಾನು ಎರಡು ಸರಿ ಒಟ್ಟ ಎಲ್ಲ ಟೋಟಲ್ ಒಂದು ಖರ್ಚು ಮಾಡಿದ್ರೆ ಅದೀಗ ಒಂದು 3,500 ರೂಪಾಯಿ ಏನೋ ಆಗೈತೆ ಅಷ್ಟೇ.
ಹೊಲಕ್ಕೆಲ್ಲ ಸೇರಿ ಗ್ರೋವೆಲ್ ಮೈಕ್ರೋ ರಿಚ್ ಬಂತು, ಔಷಧಿ ಬಂತು, ಎಲ್ಲ ಬಂತು.
3,500 ರೂಪಾಯಿ. ಹಾಂ, 3,500 ರೂಪಾಯಿ ಆಗೈತೆ ರೀ ಅಷ್ಟೇ.
ಒಂದೊಂದು ಸರ್ತಿ 3,000 4,000 ಔಷಧಿ ಹೊಡಿತೇವಂತ ರೈತರು, ನೀವು 3,000-3,500ದೊಳಗೆ ಇಂಥ ಬೆಳೆ ಕಾಣ್ತೀರಿ ಅಂದ್ರೆ ಅದ್ಭುತ.
ಹಾಂ, ಹೌದು.
ಇದು ಬರಕ್ ಕಾರಣ ಏನ್ರಿ ಇಷ್ಟಕ್ಕಂತ ಬೆಳೆ ಬರೋದಕ್ಕೆ?
ಈಗ ನಿಮ್ಮ ಇದನ್ನ ಬೆಸ್ಟ್ ಐತಿ ಅಂತ ಅನ್ಸಾಕ್ತೈತೆ ನಮ್ಗೆ.
ಯಾವುದು?
ಇದು ಗ್ರೋವಿಲ್ನವ್ರದ್ದು.
ನಮ್ದು ಗ್ರೋವಿಲ್, ನಮ್ದು ಸಾವಯವ ದ್ರವ ರೂಪದ ಜೈವಿಕ ಗೊಬ್ಬರ ಗ್ರೋವಿಲ್.
ಹಾಂ ಹಾಂ ಗ್ರೋವಿಲ್.
ಇದು ಹಾಕಿರೋದಕ್ಕೆ ಈ ರೀತಿ ಬಂದೈತೆ ಅಂತೀರಿ ನೀವು.
ಹೌದು.
ಹಾಂ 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 ನಮ್ಮ ಗ್ರೋವಿಲ್ ಪ್ರಾಡಕ್ಟ್ ಬಗ್ಗೆ, ನಮ್ಮ ಕಂಪ್ನಿ ಬಗ್ಗೆ ನಿಮ್ಮ ಅಭಿಪ್ರಾಯ, ಅನಿಸಿಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಚೆನ್ನಾಗೈತಿ ಅಂತ ಅನ್ಸೈತ್ರಿ ನಮಗೆ.
ಹ್ಞೂ ರೀ, ಬರ್ತೀರಿ.
ನಮಗೆ ಚೆನ್ನಾಗೈತ್ರಿ, ಮಾಡಿದ್ರೆ ಚೆನ್ನಾಗಿ ಬರ್ತೈತಿ.
ಹಾಂ, ಹ್ಞೂ ರೀ.
ಎಲ್ಲರೂ ಮಾಡಿ, ಎಲ್ಲರೂ ಈ ವಿಷಮುಕ್ತ ಆಹಾರನ ಎಲ್ಲರಿಗೂ ಕೊಡೋವಂಥದ್ದು ಬೆಸ್ಟ್ ಅಂತ ಅನಿಸ್ತೈತೆ.
ಹಾಂ ಹಾಂ ಹಾಂ
ಹಾಂ ಸರ್, ಕೊಡೋದು ಕೊಡೋದು.
ಸಾವಯವ ಕೃಷಿ ಮಾಡಿ ವಿಷಮುಕ್ತ ಆಹಾರ ರೈತರಿಗೆ, ಜನಗಳಿಗೆ ಕೊಡ್ರಿ ಅಂತ ನಿಮ್ಮ ಅಭಿಪ್ರಾಯ.
ಹೌದು.
ಬರ್ರಿ ಅಣ್ಣ, ನಮಸ್ಕಾರ ರೀ.
ಸರ್, ಈಗ ನಿಮ್ಗೆ ಇಳುವರಿ ಬಂದಿದೆ ಅಲ್ಲ, ಸೊ ಇದು ಕಟಾವು ಯಾವಾಗ ಆಗಿತ್ತು?
ಹ್ಞೂ ರೀ.
ಫಸ್ಟ್ ಕಟಾವು?
ಫಸ್ಟ್ ಕಟಾವು ಸರ, ಇದು 1ನೇ ತಾರೀಕಿಗೆ ಕಟಾವು ಮಾಡಿದ್ದೆ ನಾನು. ಇವತ್ತು 8ನೇ ತಾರೀಕು, 8 ದಿವಸ ಆಗೈತೆ ರೀ. 8 ದಿವ್ಸಕ್ಕೆ ಈ ಥರ ಕಾಯಿ ಮತ್ತೆ ಸೆಟ್ ಆಗೈತೆ ರೀ.
ಫಸ್ಟ್ ಮಾಡಿದ್ದು ಎಷ್ಟು ಕಟಾವು ಬಂದಿತ್ತು?
ಫಸ್ಟ್ ಮಾಡಿದ್ದು 1ನೇ ಕಟಾವಿಗೆ 5 ಕ್ವಿಂಟಲ್ ಬಂದಿತ್ತು ಅದು ಫಸ್ಟ್.
ಫಸ್ಟ್ ಬರಂಗಿಲ್ಲ, ಕಡಿಮೆ ಬರ್ತೈತೆ. ಹೌದು.
ಹಾಂ, ಅದು ಅಲ್ಲೊಂದು ಇಲ್ಲೊಂದು ಕಾಯಿ ಇತ್ತು ಸರ್ ಫಸ್ಟ್ಗೆ.
ಹಾಂ ಹಾಂ ಹ್ಞೂ
ನಂತರ ಈಗ ಚೆನ್ನಾಗಿ ಒಂದು 50 ಚೀಲ ಕಾಯಿ ಲೆಕ್ಕಕ್ಕೆ ಬಂದಿದ್ದಾರೆ.
50 ಚೀಲಕ್ಕೆ ಬಂದಿದೆ.
ಹಾಂ,
ಸರ್, ಈಗ ನಿಮ್ಮ ಗಿಡಗಳು ಅಲ್ಲೊಂದು ಇಲ್ಲೊಂದು ಬಿದ್ದಿದಾವಲ್ಲ, ಏನು ಕಾರಣ?
ಹ್ಞೂ ಹ್ಞೂ
ಅದು ವೇಟ್ನಿಂದ ಬಿದ್ದಿದೆ ಸರ್, ಕಾಯಿ ವೇಟ್ನಿಂದ ಬಿದ್ದಿದೆ,
ಅಂದ್ರೆ ಕಾಯಿ ತೂಕ, ಕಾಯಿ ವೇಟ್ ಅಂದ್ರೆ ಕಾಯಿ ತುಂಬಾ ಇದೆ ಅಂತ.
ಹಾಂ, ತುಂಬ ಇದೆ.
ಆಮೇಲೆ ಸರ್, ಇದು ಬೆಳೆದಿರೋದು ನೀವು ಯಾವ್ದಿದು ಕಾಯಿ?
ಇದು ವಾಸು ಅಂತ ಹೇಳ್ರಿ.
ವಾಸು, ಗುಂಟೂರು.
ಹಾಂ, ಗುಂಟೂರು ವಾಸು ಅಂತ ಹೇಳಿ
ಸರ್, ಇದು ನೀವು ಮಾರ್ಕೆಟಲ್ಲಿ ತಗೊಂಡ್ ಹೋದಾಗ ಇದನ್ನ ಏನಂತ ಹೇಳ್ತಿದ್ರು ರೈತ ಅಲ್ಲಿ ತಗೊಂಡಿರೋ?
ಸರ್. ಅಲ್ಲಿ ತಗೊಂಡು ಹೋದಾಗ ಅದು ಗುಂಟೂರು ಕಾಯಿ ಸಣ್ಣದು ಬರ್ತೈತೆ ರೀ.
ಹ್ಮ್
ಅದನ್ನು 14 ರೂಪಾಯಿ 15 ರೂಪಾಯಿ ತೊಗೊಂಡ್ರು.
ಹ್ಮ್
ನಮ್ದು ಕಾಯಿ 20 25 ರೂಪಾಯಿ ತಂದು ತೊಗೊಂಡದಾರೆ
ಹೌದು. Because ಏನಕ್ಕೆ ಸರ್ ಅದು, ಏನಕ್ಕೆ ಅಷ್ಟಕ್ಕೆ ತಗೊಂಡು?
ಸರ್. ಕಾಯಿ ಚೆನ್ನಾಗಿತ್ತು, ಶೈನಿಂಗ್ ಇತ್ತು, ಉದ್ದಾನ ಇತ್ತು.
ಹಾಂ.
ಆ ಉದ್ದೇಶದಿಂದ ಇದು ಚೆನ್ನಾಗಿ ತಗೊಂಡದಾರ. ಈಗ ಒಯ್ದ್ರೂ ಜಾಸ್ತಿ ಇದೆ. ಈಗ ನಾವು ಮಾರ್ಕೆಟಿಗೆ ಒಯ್ಯಕ್ಕೆ ಆಗಂಗಿಲ್ಲ, ಈ ವ್ಯಾಪಾರಸ್ಥರಿಗೆ ಕೊಡ್ಬೇಕಾಗತ್ತೆ.
ಹಾಂ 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 ಈ ಉದ್ದ ಶೈನಿಂಗು ರೇಟು ಸಿಕ್ಕತ್ತಲ್ಲ, ಕಾರಣ ಏನ್ರಿ?
ಹಾಗಾಗಿ ಹಾಂ ಹಾಂ ಕಾರಣ ಇದು ನಮ್ದು ಇದನ್ನ ಹೈ ಸ್ಪ್ರೇ ಇದು ಮಾಡಿಂದ ಚೆನ್ನಾಗಿ ಗ್ರೋವಿಲ್ ಉಪಯೋಗಿಸಿಂದ ಚೆನ್ನಾಗಿ ಬಂದೈತ್ರಿ.
ಗ್ರೋವೆಲ್ ಉಪಯೋಗಿಸಿರೋದಕ್ಕೆ. ಹ್ಞೂ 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 ಬರ್ರಿ ಸರ್. ನಮಸ್ಕಾರ ರೀ.
ನಮಸ್ಕಾರ.
ಸ್ವಲ್ಪ ಗಟ್ಟಿಯಾಗಿ ಮಾತಾಡ್ರಿ. ನಿಮ್ಮ ಹೆಸರು ರೀ?
ಹನುಮಗೌಡ.
ಹನುಮಗೌಡ್ರು. ಯಾವ ಊರು?
ಸಿದ್ದಾಪುರ.
ಸಿದ್ದಾಪುರ. ನಿಮ್ದು ಎಷ್ಟು ಎಕರೆ ಐತ್ರಿ ಹೊಲ?
ನಮ್ಮದು ಒಂದು 10 ಎಕರೆ ಐತಿ ಸರ್.
10 ಎಕರೆ. ಈ ಚಿಲ್ಲಿ ಎಷ್ಟು ಮಾಡಿದಿರಿ?
ಚಿಲ್ಲಿ ಒಂದು 3 ಎಕರೆ.
3 ಎಕರೆ ಮಾಡಿದಿರಿ. ನೀವು ಯಾವ ಕೃಷಿ ಒಳಗೆ ಮಾಡಿರಿ? ಆರ್ಗ್ಯಾನಿಕ್ ಮಾಡಿರೋ, ಕೆಮಿಕಲ್ ಮಾಡಿರೋ?
ಆರ್ಗ್ಯಾನಿಕ್ ಮಾಡಿಲ್ಲ ರೀ, ಕೆಮಿಕಲ್ ಮಾಡೀವಿ.
ಕೆಮಿಕಲ್ ಮಾಡಿದಿರಿ. ಈಗ ಇದು ನಮ್ಮದು ಗ್ರೋವಿಲ್ ಹಾಕಿ ಆರ್ಗ್ಯಾನಿಕ್ ಒಳಗೆ ಮಾಡಿಸಿದೇವ್ರಿ. ಈ ತೋಟ ನಿಮ್ಗೆ ಏನು ಅನ್ನಿಸ್ತದೆ, ನಿಮ್ಮ ಅಭಿಪ್ರಾಯ ಹಂಗೆ?
ನಾವು ಈ ಥರ ಮಾಡಲ್ಲ ಸರ.
ಹ್ಞೂ ರೀ.
ನಾವು ಸಾಲು ರಂಟಿ ಹೊಡೆದು ಎತ್ತಿನ ಕಮ್ತ ಮಾಡ್ತೇವೆ.
ಹ್ಞೂ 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 ಮಲ್ಚಿಂಗ್ ಮಾಡಿರೋದು
ಆದರೆ ಇದು ಮೆಂಚಿಂಗ್ ಹಾಕಿ ಮಾಡಿದ್ದಕ್ಕೆ ಆರ್ಗ್ಯಾನಿಕ್ ಕೊಡೋಕ್ಕೂ ಅದಕ್ಕೂ ಡ್ರಿಪ್ಪಿಗೆ ಅನುಕೂಲ ಐತಿ ಸರ್.
ಅನುಕೂಲ ಆಯ್ತು. ಹ್ಞೂ ಹ್ಞೂ
ನಮಗೆ ಅನುಕೂಲ ಇರಲ್ಲ, ನಮಗೆ ಮಾಡೋಕೆ ಒಂದಿಟ್ಟು ಹಿಂದೆ ಆಗಲಿಲ್ಲ, ಕೈ ಬಿಟ್ಟಿವಿ ರೀ.
ಆಗಲಿಲ್ಲ. ಹಾಂ ಹಾಂ
ಇವರು ಮಾಡಿಸಿ ನೋಡೋಣ ಅಂದು ಮಾಡ್ಸಕ್ಕೆ ಹಚ್ಚಿದೀವಿ ರೀ.
ಹ್ಞೂ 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 ಈ
ಮಾಡ್ಯಾರ, ಚೆನ್ನಾಗಿ ಬಂದೈತಿ ಬೆಳೆ, ಚೆನ್ನಾಗಿ ಬಂದೈತಲ್ಲ. ಇನ್ನು ಮುಂದೆ ನಮಗೆ ಮಾಡೋಕೆ ಒಂದಿಟ್ಟು ಖುಷಿ, ಧೈರ್ಯ.
ಧೈರ್ಯ, ಇದು ನೋಡಿ ಧೈರ್ಯ, ನಾವು ಈ ರೀತಿ ಮಾಡಿ ಬೆಳಿಬೋದಲ್ಲ ಅಂತ.
ಧೈರ್ಯ ಬರ್ತೈತಿಯಪ್ಪ, ಬೆಳಿಬೋದು, ಯಾವ ಪೀಕಿಗಾದ್ರೂ ಕೊಡ್ಬೋದು ಆರ್ಗಾನಿಕ್ಕ ಅನ್ನೋದು ಒಂದಿಟ್ಟು ಧೈರ್ಯ, ಭರವಸೆ ಬಂದೈತಿ.
ಹ್ಞೂ ಹ್ಞೂ ಭರವಸೆ ಬಂದೈತ್ರಿ. ಹ್ಞೂ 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 ಹ್ಞೂ
ಆರ್ಗ್ಯಾನಿಕ್ನ್ಯಾಗ ಈ ಥರ ಗಿಡ ಬಂದೈತಿ ಅನ್ನೋದು ಇದ ಫಸ್ಟ್ ಟೈಮ್ ನಾನು ನೋಡಿದ್ದು.
ಹಾಂ ಹಾಂ
ಇವತ್ತಿನವರೆಗೆ ನೋಡಿಲ್ಲ. ಆರ್ಗ್ಯಾನಿಕ್ ನಾನು ಮಾಡೇವಿ, ನಾವು ಎಲ್ಲ ಮಾಡಿ ಮುಗಿಸಿ ಆರ್ಗ್ಯಾನಿಕ್ನ ಫಸ್ಟ್ ಟೈಮ್ ಈ ಥರ ಡ್ರಿಪ್ ಮಾಡಿ, ಅಂದ್ರೆ ನಾವು ಡ್ರಿಪ್ ಮಾಡ್ಲಿದ್ದಂಗೆ ಆರ್ಗ್ಯಾನಿಕ್ ಮಾಡ್ತಿದ್ದೆ. ಅಂದ್ರೆ ಒಂಥರ ಹಂಗ ಬಾಟ್ಲಿ ನೀರು ಹಾಸಬೇಕಾದ್ರೆ ತುಂಬಿಡೋದು, ಅದನ್ನ ಮಾಡೋದು ಮಾಡ್ತಿದ್ದೆ. ಮತ್ತು ಇದರ ರಾಸಾಯನಿಕ ಗೊಬ್ಬರನ ಹಾಕ್ತಿದ್ದೆ ಇದ್ರ.
ಹ್ಮ್ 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 ಹ್ಮ್
ಹಂಗಾಗಿ ಮಾಡೋಕ್ಕಾಗಿದ್ದಿಲ್ಲ. ಇನ್ನು ಮುಂದೆ ಈ ಧೈರ್ಯ ಬಂದಿದೆ.
ಬಂದಿರೋ ಕಾಯಿಗಳು.
ಇದು ಕಾಯಿ ಐತ್ ನೋಡ್ರಿ, ಈ ರೀತಿ ಬಂದೈತ್ರಿ ಇದು. ಕೆಮಿಕಲ್ ಮಾಡಿದ್ರೆ ಈ ರೀತಿ ಕಾಯಿ ಬರ್ತೈತ್ರ?
ಈ ರೀತಿ ಬರಲ್ಲ ಸರ್.
ಕೆಮಿಕಲ್ ಹಾಕಿದ್ರೆ ಜಲ್ದಿ ಹಾಳಾಕತ್ರಿ ಗಿಡ.
ಜಲ್ದಿ ಹಾಳಾಗುತ್ತೆ.
ಆರ್ಗ್ಯಾನಿಕ್ ಹಾಳಾಗಂಗಿಲ್ಲ. ನೀವು ಕೊಟ್ಕೊಂತ ಹೋದಂಗೆಲ್ಲ ಬಂದ ಬರ್ತಿರ್ತೈತೆ. ಕೆಳ ಡೆವಲಪ್ಮೆಂಟ್ ಮಾಡ್ಕೊಂತ ಹೋದ್ರೆ ಕಾಯಿ ಮ್ಯಾಗ ಬಂದ ಬರ್ತೈತ್ರಿ ಗಿಡ. ಗಿಡ ಹಾಳಾಗಂಗಿಲ್ಲ.